ವೇದಾಂತ ಅಕಾಡೆಮಿಗೆ ಎಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದೇವರಾಜ್. ಈ video Karnataka Teacher Eligibility Test two thousand twenty ಸಿಕ್ಸ್ಗೆ ಸಂಬಂಧಪಟ್ಟಂಥ ವಿಡಿಯೋ ಆಗಿರೋದ್ರಿಂದ ಇಲ್ಲಿ ವೀಕ್ಷಕರು ಈ ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋದ ಅಂತ್ಯದವರೆಗೂ ಕೂಡ ನೋಡ್ರಿ, ಯಾಕಂದ್ರೆ ಅತ್ಯಂತ ಮಹತ್ವದಂಥ ಒಂದು ವಿಚಾರ ಆಗಿರೋದ್ರಿಂದ. ಇಲ್ಲಿ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಕ್ಸಾಮ್ ಮುಗಿದ ನಂತರವೇ, ಅಂದರೆ ಕೂಡಲೇ ಮತ್ತೊಂದು ಬಾರಿ ಟಿ ಇ ಟಿ ಪರೀಕ್ಷೆ ನಡೆಸಲು ಇಲಾಖೆ ಸಿದ್ಧತೆಯನ್ನು ನಡೆಸಿಕೊಂಡಿದೆ. ಹೀಗಾಗಿ ಇಲ್ಲಿ ಟಿ ಇ ಟಿ ಅರ್ಹತಾ ಆಕಾಂಕ್ಷಿಗಳಿಗೆ ಒಂದು ಖುಷಿ ತರುವಂತಹ ವಿಚಾರ ಆಗೈತಿ. ಅದಕ್ಕಾಗಿ ತಾವುಗಳು ಇಂದಿನಿಂದಲೇ ಸಿದ್ಧತೆಯನ್ನ ನಡೆಸ್ಕೊಳ್ಬೇಕಾಗ್ತತಿ. ಅದಕ್ಕೆ ಬೇಕಾದಂತಹ ತಯಾರಿಯನ್ನ ಬಹಳ ಶ್ರದ್ಧೆಯಿಂದ ನಡೆಸಿದರೆ ಅತಿ ಹೆಚ್ಚು ಅಂಕಗಳನ್ನ ನೀವು ತೆಗೆದುಕೊಳ್ಳಲು ಸಹಾಯಕಾರಿ ಆಗ್ತದೆ. ಈಗಾಗಲೇ ಗೊತ್ತಿದೆ ನಿಮಗೆ, ಸಿ ಅಂಡ್ ಆರ್ ರೂಲ್ ಪ್ರಕಾರ ಈಗಾಗಲೇ ಇಲಾಖೆ ಅಧಿಸೂಚನೆಯನ್ನು ನೀಡಿದೆ. G P S T R ಪರೀಕ್ಷೆ ಅಂದ್ರೆ ಶಿಕ್ಷಕರ ಒಂದು ನೇಮಕಾತಿ ಪ್ರಕ್ರಿಯೆಯಲ್ಲಿ ಟಿ ಇ ಟಿಗೆ ಟ್ವೆಂಟಿ ಪರ್ಸೆಂಟೇಜ್ ಅಂಕಗಳನ್ನು, ಅಂದ್ರೆ ಶಿಕ್ಷಕರ ನೇಮಕಾತಿಗೆ ಇಲ್ಲಿ ಟಿ ಇ ಟಿಯಲ್ಲಿ ಟ್ವೆಂಟಿ ಪರ್ಸೆಂಟೇಜ್ ಅಂಕಗಳನ್ನು ಪರಿಗಣಿಸಲಾಗುತ್ತದೆ. ಹೀಗಾಗಿ ಶಿಕ್ಷಕರ ನೇಮಕಾತಿ ಒಂದು ಪ್ರಕ್ರಿಯೆಯಲ್ಲಿ ಟಿ ಇ ಟಿ ಕೂಡ ಅತ್ಯಂತ ಮಹತ್ವದ ಒಂದು ಪಾತ್ರವನ್ನು ವಹಿಸುವುದರಿಂದ ಹೀಗಾಗಿ ನೀವು ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಬೇಕು. ಈ ಅಂಕಗಳ ಆಧಾರದ ಮೇಲ್ಗಡೆ ನೀವು ಶಿಕ್ಷಕರಾಗಲು ನೀವೇನಪ್ಪಾ ಅಂತಂತಂದ್ರೆ ಈ ಒಂದು ಟಿ ಇ ಟಿ ಕೂಡ ಅತ್ಯಂತ ಮಹತ್ವದಾಗಿರ್ತದ. ಅಂದ್ರೆ ಇಲ್ಲಿ ಪಾಸ್ ಆಗೋದರ ಜೊತೆಗೆ ಅತಿ ಹೆಚ್ಚು ಅಂಕಗಳನ್ನ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅದಕ್ಕೆ ಸಿದ್ಧತೆಯನ್ನ ನಡೆಸ್ಕೊಳ್ಬೇಕು. ಈಗಾಗಲೇ ಗೊತ್ತೈತಿ ನಿಮ್ಗೆ, ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಅತೀ ಸರಳವಾಗಿತ್ತು, ಅತಿ ಹೆಚ್ಚು ಅಂಕಗಳನ್ನ ತೆಗೆದುಕೊಂಡಿದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಆಕಾಂಕ್ಷಿಗಳು ಒಂದು ಅಥವಾ ಎರಡು ಮಾರ್ಕ್ಸ್ನಲ್ಲಿ ಹೋದಂತ ಆಕಾಂಕ್ಷಿಗಳು ಈ ಬಾರಿ ಒಂದು ಶ್ರದ್ಧೆಯಿಂದ ನೀವೇನಾದ್ರೂ ಈ ಬಾರಿ ಅಭ್ಯಾಸವನ್ನು ನಡೆಸಿದ್ರಿ ಅಂತಂದ್ರೆ ಅತಿ ಹೆಚ್ಚು ಅಂಕಗಳೊಂದಿಗೆ ನೀವು ಇಲ್ಲಿ ಬಹಳಷ್ಟು ಆಕಾಂಕ್ಷಿಗಳು ಅರ್ಹತೆಯನ್ನ ತೆಗೆದುಕೊಳ್ಳುವ ಸಾಧ್ಯತೆಗಳು ಇರುವುದರಿಂದ, ಅದರ ಜೊತೆಗೆ ಮತ್ತೊಂದು ಒಂದು ಖುಷಿ ತರುವಂತಹ ವಿಚಾರ ಏನು ಅಂತಂದ್ರೆ ವರ್ಷಕ್ಕೆ ಎರಡು ಬಾರಿ ಟಿ ಇ ಟಿ ಪರೀಕ್ಷೆಯನ್ನು ಮಾಡಲೇಬೇಕು ಎಂಬ ಒಂದು ನಿಯಮ ಇರುವುದರಿಂದ ಅದಕ್ಕೆ ಇಲಾಖೆ ಸಿದ್ಧತೆಗಳನ್ನ ನಡೆಸ್ತಿದೆ. ಇಲ್ಲಿ ಮತ್ತೊಂದು ವಿಚಾರ ಏನು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಟಿ ಇ ಟಿ ಪರೀಕ್ಷೆ ಆನ್ಲೈನ್ ಮುಖಾಂತರ ನಡೆಸುವಂತ ಒಂದು ಚಿಂತನೆಯನ್ನು ನಡೆಸಿತ್ತು. ಸ್ವಲ್ಪ ತಾಂತ್ರಿಕ ಕಾರಣದಿಂದ ಡಿಸೆಂಬರ್ ಅಂತ್ಯದೊಳಗಡೆ ಆಫ್ಲೈನ್ ಮುಖಾಂತರ ಟಿ ಇ ಟಿ ಎಕ್ಸಾಮ್ ಅನ್ನ ಮಾಡಿದರು ತಮಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಹೀಗಾಗಿ ಇಲ್ಲಿ ಆನ್ಲೈನ್ ಮುಖಾಂತರ ನಡೆಸುವುದು ಬಹಳಷ್ಟು ಕಷ್ಟ, ಏಕೆಂದ್ರೆ ಇಲ್ಲಿ ಕಾಂಪಿಟೇಷನ್ಸ್ ಬಹಳ ಇರೋದ್ರಿಂದ ಅದಕ್ಕೆ ಬೇಕಾದಂತಹ ಕಂಪ್ಯೂಟರ್ ವ್ಯವಸ್ಥೆ ಬಹಳಷ್ಟು ಪ್ರಮಾಣದಲ್ಲಿ ಬೇಕಾಗಿರೋದ್ರಿಂದ ಈ ಬಾರಿಯೂ ಕೂಡ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮತ್ತೊಮ್ಮೆ ಇಲ್ಲಿ ಆಫ್ಲೈನ್ ಮುಖಾಂತರ ಏನು ಟಿ ಇ ಟಿ ಎಕ್ಸಾಮ್ಗಳನ್ನು ಏನು ಶಿಕ್ಷಣ ಇಲಾಖೆ ಈ ಬಾರಿಯೂ ಕೂಡ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳುತ್ತಾ, ಅದಕ್ಕೆ ಬೇಕಾದಂಥ ನೀವು ತಯಾರಿಯನ್ನು ನಡೆಸ್ಕೊಳ್ರಿ. ಇದು ಕೂಡ ಏನಪ್ಪಾ ಅಂದ್ರೆ ಈ ಬಾರಿ ಈ ಒಂದು ಅವಕಾಶವನ್ನ ನೀವೇನಾದ್ರೂ ಮಿಸ್ ಮಾಡ್ಕೊಂಡ್ರಿ ಅಂತಂತಂದ್ರೆ ಇದಾದ ನಂತರ ನಿಮಗೆಲ್ಲ ಗೊತ್ತಿರೋ ಹಾಗೆ G P S T R ಮತ್ತು ಎಚ್ ಎಸ್ ಟಿ ಆರ್ ಪರೀಕ್ಷೆಗಳು ಅಂದ್ರೆ ನಂತರ ಸದ್ಯ ಇನ್ನೊಂದು ಐದರಿಂದ ಆರು ತಿಂಗಳೊಳಗಡೆ ಏನ್ ಮಾಡ್ತಾರ ಅಂತಂತಂದ್ರೆ ಇಲ್ಲಿ ಶಿಕ್ಷಕರ ನೇಮಕಾತಿಯನ್ನ ಮಾಡ್ತಾರ ಅಂತ ಈಗಾಗಲೇ ಶಿಕ್ಷಣ ಇಲಾಖೆಯಿಂದ ಅಧಿಸೂಚನೆಯನ್ನ ಹೊರಡಿಸ್ತಿದ್ದಾರೆ. ಹೀಗಾಗಿ ಮತ್ತೊಂದು ನಿಮ್ಗೆ ಅವಕಾಶ ಸಿಕ್ಕಿದೆ, ಅದನ್ನ ಸರಿಯಾದ ರೀತಿಯೊಳಗಡೆ ಸದುಪಯೋಗ ಮಾಡಿಕೊಳ್ಳ್ರಿ ಅಂತ ಹೇಳುತ್ತಾ, ಈ ವಿಡಿಯೋವನ್ನ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ತಲುಪುವಂತೆ ಈ ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳುತ್ತಾ ಮತ್ತೊಂದು ವಿಚಾರದೊಳಗಡೆ ಮುಂದಿನ ಒಂದು ವಿಡಿಯೋ ಒಳಗಡೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.